Scam, scam, scam. ಹೌದು, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ರೆ ನಿಮ್ಗೆಲ್ರಿಗೂ ನಾನು ಒಂದು ಕ್ಲಿಯರ್ ಮಾಡೋಕೆ ಇಷ್ಟಪಡ್ತೀನಿ. ಅಂದ್ರೆ ಇಲ್ಲಿ ನಿಮ್ಗೆ ಏನ್ ಕಾಣಿಸ್ತಿದೆ, ಇದು ಬಂದ್ಬಿಟ್ಟು ಕೆ ಪಿ ಎಸ್ ಸಿ ಅಲ್ಲ, ಇದು ಬಂದ್ಬಿಟ್ಟು ಸ್ಕ್ಯಾಮ್. ಏನಂದ್ರೆ ಸ್ಕ್ಯಾಮ್. ಇನ್ ಮುಂದೆ ಇದ್ರ ಬದಲು ಕೆ ಪಿ ಎಸ್ ಸಿ ಅಂತ ತೆಗೆದು ಸ್ಕ್ಯಾಮ್ ಅಂತ ಹಾಕೊಳ್ಳಿ. ಯಾಕೆ ಗೊತ್ತಾ? ಸೊ ನಿಮ್ಗೆ ಸಿ ಟಿ ಐ ಎಕ್ಸಾಮ್ ನಡೆದಿರೋದು ಗೊತ್ತಾ ಇದೆ. ನಿನ್ನೆ ರಾತ್ರಿ ಎಲ್ಲ ರಿಸಲ್ಟ್ ಕೂಡ ಬಂದಿದೆ. ಸೊ ನೋಡಿದಿರಾ? ಸೊ ಆ ರಿಸಲ್ಟ್ ಅಲ್ಲಿ ಏನಾಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಾ ಇದೆ. ಅದಲ್ಲದೆ ಕೆ ಎಸ್ ರಿಸಲ್ಟ್ ಕೂಡ ಬಂದಿದೆ ನಿನ್ನೆ. ಸೊ ಕೆ ಎಸ್ ರಿಸಲ್ಟ್ ಅಲ್ಲಿ ಏನಾಗಿದೆ ಮತ್ತೆ ಸಿ ಟಿ ಐ ರಿಸಲ್ಟ್ ಅಲ್ಲಿ ಏನೆಲ್ಲ ಆಗಿದೆ, ಯಾವ ರೀತಿ ಸ್ಕ್ಯಾಮ್ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಯಾರಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ನಾವು ಹಾಕುವಂತ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. ಮೊದಲು ನಾವು ಈ ಒಂದು ಸಿ ಟಿ ಐ ಎಕ್ಸಾಮ್ ಬಗ್ಗೆ ಮಾತಾಡೋಣ, ಆಮೇಲೆ ಕೆ ಎಸ್ ಕಡೆಗೆ ಬರೋಣ. So C T I exam ಆಗಿ ಸುಮಾರು ದಿವಸನೇ ಆಯ್ತು. ಕೆ ಎನ್ ಸರ್ ಅವಾಗಲೇ ಬಿಟ್ಟಿದ್ರು, ಬಟ್ ರಿಸಲ್ಟ್ ನಿನ್ನೆ ಬಿಟ್ಟಿದ್ರು. ಸೊ ರಿಸಲ್ಟ್ ನಿನ್ನೆ ಬಿಟ್ಟಿದ್ರಲ್ಲಿ ನಾನು ನಿಮ್ಗೆ ಕೇವಲ ಎರಡು ಎಕ್ಸಾಮ್ಸ್ ಎಕ್ಸಾಂಪಲ್ಗಳನ್ನ ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ಒಂದು ಹೈಲೈಟೆಡ್ ಪಾಯಿಂಟು ಎಲ್ಲರೂ ಗಮನ ಹರಿಸಬೇಕಾಗಿರೋದು. ಸೊ ನಾನು ಅಭ್ಯರ್ಥಿಗಳಿಗೆ ಮೊದಲು ಫಸ್ಟ್ ಕೇಳ್ತಾ ಇರೋದು, ನೀವು ಸುಮ್ಮನೆ ಮನೇಲಿ ಕೂತು ಟೆಲಿಗ್ರಾಮ್ನಲ್ಲೋ ಅಥವಾ ಯಾವುದೋ ಇನ್ಸ್ಟಾಗ್ರಾಮ್ನಲ್ಲಿ ಕಮೆಂಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯೂಸ್ ಇಲ್ಲ. ನೀವು ನಿಮ್ಮ ಒಂದು ಸರ್ಕಾರಿ ಹುದ್ದೆನ ಪಡ್ಕೋಬೇಕಂದ್ರೆ ಎಕ್ಸಾಮ್ ಬರೆಯೋದು ಮಾತ್ರ ಅಲ್ಲ, ಹೋರಾಟ ಮಾಡಲೇಬೇಕು. ಅಂತಹ ಪರಿಸ್ಥಿತಿ ಈ ನಮ್ಮ ಸರ್ಕಾರ ತಂದಿಟ್ಟಿದೆ. ಇವಾಗ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಅಭ್ಯರ್ಥಿ ಸರ್ಕಾರಿ ನೌಕರಿ ತಗೋಬೇಕಂದ್ರೆ ಅವನು ಬರೀ ಪರೀಕ್ಷೆಗೆ ತಯಾರಾಗಬಾರ್ದು, ಹೋರಾಟಕ್ಕೂ ತಯಾರಾಗಬೇಕಾಗಿದೆ. ಯಾಕೆ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೆ ನಾನು ಸಂಪೂರ್ಣವಾಗಿ ಇವಾಗ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಮೊದಲೆಲ್ಲ ಎಕ್ಸಾಮ್ಸ್ ನಡೀತಾ ನಡೀತಾ ಇದ್ವು. ಆವಾಗ ಹೆಚ್ಚಾಗಿ ಕಲಬುರಗಿ ಜಿಲ್ಲೆ ಹೆಸರು ಕೇಳಿ ಬರ್ತಾ ಇತ್ತು, ಸ್ಕ್ಯಾಮ್ ಆಗಿದೆ ಅದಾಗಿದೆ ಅಂತ. ಬಟ್ ಎಲ್ಲಾ ಜಿಲ್ಲೆಯಲ್ಲೂ ಸ್ಕ್ಯಾಮ್ ಆಗ್ತಾ ಇತ್ತು, ಅದು ಕೆಲವೊಂದು ಬೆಳಕಿಗೆ ಬರ್ತಾ ಇರಲಿಲ್ಲ ಅಷ್ಟೇ. ಬಟ್ ಇವಾಗ ನಡೆದ ಸಿ ಟಿ ಎಕ್ಸಾಮ್ಸ್ ನಲ್ಲಿ ನಾನು ಇವಾಗ ಕೆಲವೊಂದು ಹೆಸರುಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಪಾಪ ವಿದ್ಯಾರ್ಥಿಗಳಿಗೆ ದೋಷಿಸೋದು ಬೇಡ, ಯಾರು ಸೆಲೆಕ್ಟ್ ಆಗಿದ್ರೆ ಅವರಿಗೆ ಅಭಿನಂದನೆಗಳು. ಸೊ ನಾನು ತೋರಿಸ್ತಾ ಇರೋದು ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್, ಎಲ್ಲರೂ ಗಮನದಲ್ಲಿಟ್ಟು ನೋಡಿ. ಸೊ ಈತ ಸೆಲೆಕ್ಟ್ ಆಗಿರೋ ಅಭ್ಯರ್ಥಿ ಯಾರಪ್ಪ ಅಂದ್ರೆ, ಅಭ್ಯರ್ಥಿ ನೇಮು ಓಕೆ ಇದು ಆಗಿದೆ, ಪರವಾಗಿಲ್ಲ. ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು, ಶಿವಾನಂದ್ ಅಂತ ಇದೆ. ಸೊ ಇವ್ರು ಬಂದ್ಬಿಟ್ಟು ಪ್ರಾಪರ್ ಆಗಿ ವಿಜಯಪುರದವರು ಆಗಿರ್ತಾರೆ. ಎಲ್ಲಿವರು? ವಿಜಯಪುರವರು ಆಗಿರ್ತಾರೆ, ಆಯ್ತಾ? ಸೊ ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ನಾವು ಇಲ್ಲೊಬ್ರು ಇದ್ದಾರೆ, ಯಾರು? ಸಿದ್ದಣ್ಣ ಅಂತ ಇದ್ದಾರೆ. ಇವರು ಕೂಡ ವಿಜಯಪುರದವರೇ ಆಗಿರ್ತಾರೆ, ಆಯ್ತಾ? ಮೊದಲನೆಯವರು ವಿಜಯಪುರ, ಎರಡನೆಯವರು ವಿಜಯಪುರ. ಇವಾಗ ಒಂದು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಮತ್ತೆ ಇಬ್ಬರು ಜನ ಇದ್ದಾರೆ, ಅವರು ಕೂಡ ವಿಜಯಪುರದವರೇ ಆಗಿರ್ತಾರೆ. ಎಷ್ಟು ಒಟ್ಟಿನಲ್ಲಿ ನಾಲ್ಕು ಜನ ಆದ್ರು. ಓಕೆ, ಸೊ ನಾನು ಎಕ್ಸಾಂಪಲ್ಗೋಸ್ಕರ ಕೆಲವು ಜನರಷ್ಟೇ ಹಾಕಿರೋದು. ಇಲ್ಲೊಂದು ವಿಜಯಪುರ ಇದೆ, ಐದು ಜನ ಆದ್ರು.
ಸೊ ಅದಾದ್ಮೇಲೆ ಮತ್ತೆ ಒಬ್ರು ವಿಜಯಪುರದವರು ಇದ್ದಾರೆ, ಆರು ಜನ ಆದ್ರು. ಮತ್ತೆ ಇಲ್ಲಿ ಎರಡಿದೆ, ಏಳು ಎಂಟು ವಿಜಯಪುರ ಜಿಲ್ಲೆಯವರಾದ್ರು. ಓಕೆ, ಸೊ ಒಂದು ಎಕ್ಸಾಮ್ ನಲ್ಲಿ ಎಂಟು ಜಿಲ್ಲೆಯ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಓಕೆ, ಪರವಾಗಿಲ್ಲ, ಓದಿದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ ಅಂತ ಅನ್ಕೋಣ. ಸೊ ಈ ಒಂದು C T I result list ನೀವು ತೆಗೆದು ನೋಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿರುವಂತವರು ವಿಜಯಪುರ ಜಿಲ್ಲೆಯವರೇ ಇದ್ದಾರೆ. ಹಾಗಾಗಿ ವಿಜಯಪುರದಲ್ಲಿ ಸ್ಕ್ಯಾಮ್ ಆಗಿದೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ಏನಪ್ಪಾ ನೀವು ಎಂಟು ಜನ ವಿಜಯಪುರದವ್ರು ಸೆಲೆಕ್ಟ್ ಆದ್ರೆ ಸ್ಕ್ಯಾಮ್ ಆಗಿದೆ ಅಂತ ಹೆಂಗ್ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಅದಕ್ಕೂ ಕೂಡ ಇನ್ನೊಂದು ನಾನು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಷಯ್ ಪವಾರ್ ಅಂತ ಇದೆ. ಸೊ ಈ ಅಭ್ಯರ್ಥಿ ನೋಡಿ, ಕೆ ಇ ಅವರು ಒಂದು ಎಕ್ಸಾಮ್ಸ್ ನಡೆಸ್ತಾರೆ. ಆ ಎಕ್ಸಾಮ್ ನಲ್ಲಿ ಆತ ಸ್ಕೋರ್ ಮಾಡಿರೋದು ಮೊದಲನೇ ಪೇಪರ್ನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐವತ್ತು, ಇಪ್ಪತ್ತು ಅಂತ ಅನ್ಕೊಳ್ಳೋಣ. ಎರಡನೇ ಪೇಪರಲ್ಲಿ ಹದಿನಾಲ್ಕು ಪಾಯಿಂಟ್ ಐವತ್ತು, ಹದಿನೈದು ಅಂತ ಅನ್ಕೊಂಡು ಒಟ್ಟು ಸೇರಿ ಎರಡು ಪತ್ರಿಕೆ ಸೇರಿ ಮೂವತ್ತೈದನ್ನ ಆತ ಸ್ಕೋರ್ ಮಾಡಿದ್ದಾನೆ. ಆಯ್ತಾ? ಆ ಒಂದು ಎಕ್ಸಾಮ್ ಆದ್ಮೇಲೆ ಸಿ ಟಿ I exam ಬರೆದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಆತನ ಸ್ಕೋರು ಒಂದು ನೂರ ಅರವತ್ತಾಗಿದೆ. ಮತ್ತೆ ಇನ್ನೊಂದು ಪೇಪರಲ್ಲಿ ಎಂಬತ್ತಾಗಿದೆ. ಸೊ ಒಟ್ಟಾರೆಯಾಗಿ ಎಷ್ಟಾಯ್ತಂದ್ರೆ ಇಲ್ಲಿ ಇನ್ನೂರ ನಲವತ್ತಾಗತ್ತೆ. ಒಬ್ಬ ಅಭ್ಯರ್ಥಿ ಹದಿನೈದು ಇಪ್ಪತ್ತು ಸ್ಕೋರ್ ಮಾಡಿರೋ ಅಭ್ಯರ್ಥಿ ಅದೇ ಹೇಗೆ ಕೆಲವೇ ದಿನಗಳ ಒಂದು ಡಿಫ್ರೆನ್ಸ್ ನಲ್ಲಿ ಇಷ್ಟೊಂದು ಸ್ಕೋರ್ ಮಾಡೋದಕ್ಕೆ ಸಾಧ್ಯ? ಅದಲ್ಲದೆ ಈತ ಟಾಪ್ ಫೋರ್ ರ್ಯಾಂಕ್ ಅಲ್ಲಿರೋನು, ಆಯ್ತಾ? ಅಷ್ಟೊಂದು ಕಡಿಮೆ ಸ್ಕೋರ್ ಮಾಡಿರೋ ಅಭ್ಯರ್ಥಿ ಸಿ ಟಿ I exam ನಲ್ಲಿ ಟಾಪ್ ಫೋರ್ ಅಲ್ಲಿ ಹೇಗೆ ಬರ್ತಾನೆ? ಇನ್ನೊಂದಿದೆ ಇನ್ನೊಂದಿದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸುರೇಶ್ ಅಂತ. ಈ ಅಭ್ಯರ್ಥಿ ಕೂಡ ವಿಜಯಪುರದವನೇ. ಸೊ ಇವ್ರು ಇವ್ರು ಪ್ರೀವಿಯಸ್ ಕೂಡ ವಿಜಯಪುರದವರೇ, ನಾನು ಬೇರೆ ಯಾರು ತೋರಿಸಲ್ಲ, ವಿಜಯಪುರದವ್ರದೇ. ಸೊ ಈತ ಕೂಡ ಸ್ಕೋರ್ ಮಾಡಿದ್ದಾನೆ ಒಂದೂರ ಐವತ್ತು ಮತ್ತು ಎಪ್ಪತ್ತೈದು. ಈತಂದು ಕೂಡ ಚೆನ್ನಾಗಿ ಸ್ಕೋರ್ ಮಾಡಿದ್ದಾನೆ. ಒಟ್ಟಿನಲ್ಲಿ ಟೂ ಟ್ವೆಂಟಿ ಫೈವ್ ಸ್ಕೋರ್ ಮಾಡಿದ್ದಾನೆ. ಸಿಕ್ಸ್ಟೀನ್ತ್ ರ್ಯಾಂಕ್ ಬಂದಿದೆ ಸಿ ಟಿ I ಎಕ್ಸಾಮ್ನಲ್ಲಿ. ಆತ ಕೆ ಎ ನಡೆಸಿದ ಎಕ್ಸಾಮ್ಸ್ನಲ್ಲಿ ನೀವು ಆತನ ರ್ಯಾಂಕ್ ಏನಾದರೂ ನೋಡಿದ್ರೆ ಐವತ್ಮೂರು ಸಾವಿರದ ಒಂದು ನೂರ ಹನ್ನೆರಡು ಇದೆ. ಅದೇಗಾಗತ್ತೆ ನೋಡ್ತಾ ಇರ್ಬೋದು. ಐವತ್ತು ಮೂರು ಸಾವಿರ ರ್ಯಾಂಕ್ ಇರೋ ಒಬ್ಬ ವಿದ್ಯಾರ್ಥಿ ಕೆಲವು ದಿನಗಳ ಅಂತರದಲ್ಲಿ ಟಾಪ್ ರ್ಯಾಂಕ್ನಲ್ಲಿ ಬರ್ತಾನೆ ಅಂದ್ರೆ, ಸೊ ಇದು ಸ್ಕ್ಯಾಮ್ ಅಂತ ಹೇಳಿದೆ ಮತ್ತೇನ್ ಹೇಳ್ಬೋದು ನಾವು? ಓಕೆ, ಸೊ ಇದು ಬಂದ್ಬಿಟ್ಟು ಸಿ ಟಿ I ಬಗ್ಗೆ ಆಯ್ತು. ನೀವೆಲ್ಲರೂ ವಿದ್ಯಾರ್ಥಿಗಳು ನಾನು ಹೇಳೋದೊಂದೇ, ನಿಮ್ಮ ಏನೇ ಒಂದು ನಿಮ್ಮ ಸರ್ಕಾರಿ ಹುದ್ದೆ ಬೇಕಾದ್ರೆ ನೀವು ಟ್ವಿಟರ್ಗೆ ಬರಬೇಕು. ಟ್ವಿಟರ್ ಎಕ್ಸ್ ಅಂತ ಇದೆ ಇವಾಗ. ಎಕ್ಸ್ ನಲ್ಲಿ ನೀವು ಎಲ್ಲಾ ಸರ್ಕಾರಿ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಪ್ರಶ್ನಿಸುವಂತ ನಿಮ್ಗೆ ಅಧಿಕಾರ ಇದೆ. ನೀವು ಕೇಳ್ಬೋದು. ಅಲ್ಲಿ ಯಾವುದೇ ರೀತಿಯ ನಿಮ್ಗೆ ಏನ್ ಏನಾದ್ರೂ ಕಮೆಂಟ್ ಮಾಡಿದ್ರೆ, ನೀವು ಅವ್ರಿಗೆ ಏನಾದ್ರೂ ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಒಂದ್ ವೇಳೆ ಯಾರಾದ್ರೂ ಟ್ವಿಟರ್ ಯೂಸ್ ಮಾಡ್ತಿರೋರು ಗೊತ್ತಿರುತ್ತೆ, ಒಂದು ಬಾರಿ ಟ್ವಿಟರ್ ಏನಾದ್ರು ಓಪನ್ ಮಾಡಿದ್ರೆ ಅಲ್ಲಿ ಸರ್ಕಾರದವ್ರಿಗೆ ಯಾವ ರೀತಿಯಾಗಿ ಕಮೆಂಟ್ಸ್ ಮಾಡ್ತಾರೆ ಅಂತ ನೀವು ಕಣ್ಣಿಂದ ನೋಡೋಕ್ಕಾಗಲ್ಲ. ಆ ರೀತಿ ಕಮೆಂಟ್ಸ್ ಇರುತ್ತೆ. ಅಂತವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ, ನಿಮ್ಮಂತವ್ರ ಮೇಲೆ ಆಕ್ಷನ್ ತಗೋತಾರೆ ಅಂತ ನೀವು ಭಯ ಪಡ್ತಾ ಇದ್ರ. ಸೊ ಯಾರು ಕೂಡ ಭಯ ಪಡಬೇಡಿ. ಟ್ವಿಟರ್ ನಲ್ಲಿ ಪ್ರಶ್ನೆ ಮಾಡಿ ಹೋರಾಟ ಮಾಡ್ತಿದ್ದಾರೆ. ನಿಮ್ ಜೊತೆ ಅಕ್ಷಾವತ್ತ ಒಂದು ಸಂಘಟನೆ ಇದೆ ಗೊತ್ತಾ ಎಲ್ರಿಗೂ, A K S S C ಅಂತ ಇದೆ.
ಅವರು ಪ್ರತಿ ಬಾರಿ ಅನ್ಯಾಯ ನಡೆದಾಗ ಕೂಡ ಹೋರಾಟ ಮಾಡ್ತಾರೆ. ಸೊ ಬನ್ನಿ ಅವ್ರ ಜೊತೆ ಕೈ ಜೋಡಿಸಿ ಹೋರಾಟ ಮಾಡಿ. ಇವಾಗ ಫೆಬ್ರವರಿ ಹದಿನೆಂಟಕ್ಕೆ ಹೋರಾಟ ಇದೆ. ಫ್ರೀಡಂ ಪಾರ್ಕ್ ನಲ್ಲಿ ಫೆಬ್ರವರಿ ಹದಿನೆಂಟಕ್ಕೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ಇದು ಬರೀ K S re exam issue ಅಲ್ಲ, ಸಂಪೂರ್ಣವಾಗಿ ಕೆಪಿಎಸ್‌ಸಿ ಅಲ್ಲಿ ನಡೀತಿರುವ ಅನ್ಯಾಯಗಳ ವಿರುದ್ಧ ಒಂದು ಹೋರಾಟವನ್ನ ಮಾಡೋದಕ್ಕೆ ಅಕ್ಷ ಸಂಘಟನೆ ಮುಂದಾಗಿದೆ. ಬನ್ನಿ ಆ ಹೋರಾಟದಲ್ಲಿ ಭಾಗಿಯಾಗಿ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ. ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಜೀವನಕ್ಕಾಗಿ, ನಿಮ್ಮ ಒಂದು ಸರ್ಕಾರಿ ನೌಕರಿ ಎನ್ನುವ ಒಂದು ಕನಸಿಗಾಗಿ ನೀವು ಹೋರಾಟ ಮಾಡಲೇಬೇಕಾಗಿದೆ. ಅಂತ ಪರಿಸ್ಥಿತಿ ನಮ್ಮ ಸರ್ಕಾರ ನಮ್ಮ ಒಂದು ಸರ್ಕಾರಿ ನೌಕರಿ ಮಾಡ್ಬೇಕಂತ ಕಾದು ಕುಳಿತಿರುವಂತ ಅಭ್ಯರ್ಥಿಗಳಿಗೆ ತಂದಿಟ್ಟಿದೆ. ಸೊ ಇಷ್ಟೊತ್ತು ನಾವು ಸಿ ಟಿಯ ಬಗ್ಗೆ ನೋಡಿದ್ರೆ ಎಲ್ ಎಲ್ರಿಗೂ ಕ್ಲಿಯರ್ ಆಗಿ ಗೊತ್ತೇ ಆಗಿರುತ್ತೆ. ನಿಮ್ಗೆ ಒಂದು ಅನ್ಸಿ ಮಟ್ಟಿಗೆ ತಲೆಯಲ್ಲಿ ಓಡ್ತಾ ಇರುತ್ತೆ, ಇದೇನಪ್ಪ ಹಿಂಗಾಗಿದೆ, ಇವ್ರು ಏನ್ ಹೇಳ್ತಾ ಇದಾರೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಾವು ಕೆ ಎಸ್ ಎಕ್ಸಾಮ್ಸ್ಗೆ ಬರೋಣ. ಸೊ ನಿನ್ನೆ ಸಾಕಷ್ಟು ರಿಸಲ್ಟ್ ಬಿಟ್ಟಿದ್ದಾರೆ. ಕೆಲವೊಂದಷ್ಟು ನಾವು ಸ್ಯಾಂಪಲ್ಸ್ ಗಳನ್ನ ಕೊಡ್ತಾ ಹೋಗ್ತಿದ್ವಿ. ಏನಾಗ್ತಿದೆ ಕೆಪಿಎಸ್‌ಸಿ ಅಲ್ಲಿ, ಬರೀ ಕೆಪಿಎಸ್‌ಸಿ ಅಲ್ಲಿ ಮಾತ್ರ ತುಂಬಾ ಸಮಸ್ಯೆ ಆಗ್ತಾ ಇರೋದು ಇದೆಲ್ರಿಗೂ ಗೊತ್ತಿದೆ. ಸೊ ಫಸ್ಟ್ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಒಂದು ರೋನ ತಗೊಂಡಿದ್ದೇನೆ, ಅಂದ್ರೆ ಒಂದು ಒಂದ್ ಪೇಜ್ ಅಲ್ಲಿರುವಂತ ಲಿಸ್ಟ್ ನ ತಗೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, register number two four zero nine seven three two six five. ಪಾಪ ಇವ್ರು ಯಾರೋ ಗೊತ್ತಿಲ್ಲ ನನ್ಗೆ. ಸೊ ಯಾವುದೇ ರೀತಿ ಕಟ್ ಆಫ್ ಇಲ್ಲ, ಯಾರು ಎಷ್ಟು ಸ್ಕೋರ್ ಮಾಡಿದಾರೆ ಏನೂ ಇಲ್ಲ, ಡೈರೆಕ್ಟ್ ಆಗಿ ಒನ್ ರೆಸ್ಟ್ ಫಿಫ್ಟೀನ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಬಿಡ್ತಾರೆ ಕೆಪಿಎಸ್‌ಸಿ ಅವರು. ಅದೇ ಬಿಡ್ತಾರೆ. ಇಲ್ಲಿ ಎಷ್ಟೋ ಜನರಿಗೆ ಕಟ್ ಆಫ್ ಎಷ್ಟು ನಿಂತಿದೆ ಅಂತ ಗೊತ್ತಿಲ್ಲ. ಸರ್ ನಂದು ಅಷ್ಟು ಸ್ಕೋರ್ ಆಗಿದೆ, ಎಷ್ಟು ಸ್ಕೋರ್ ಆಗಿದೆ, ನಾನ್ ನೇಮ್ ಯಾಕೆ ಬಂದಿಲ್ಲ ಅಂತೆಲ್ಲ ಕೇಳ್ತಿದ್ದಾರೆ. ಸೊ ನಾನು ಎಲ್ರಿಗೂ ಒಂದು ಕ್ಲಿಯರ್ ಆಗಿ ಹೇಳ್ತೀನಿ, ಇಲ್ಲಿ ನೋಡ್ತಾರೆ ತ್ರೀ ಟು ಸಿಕ್ಸ್ ಫೈವ್ ಇದೆ last, six five nine four ಮತ್ತೆ three zero four three one four three one five three one six three one eight. ಇಲ್ಲಿ ನೋಡ್ತಾ ಇರ್ಬೋದು ನಾಲ್ಕು ಸೀರಿಯಲು. ಅದಾದ್ಮೇಲೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಮತ್ತೆ ನಾಲ್ಕು ಸೀರಿಯಲು. ಅದಾದ್ಮೇಲೆ ಐವತ್ತೊಂದು ಎಪ್ಪತ್ತೇಳು ಎಂಬತ್ತೆಂಟು, ಅದಾದ್ಮೇಲೆ ತೊಂಬತ್ತೊಂದು ನಾನ್ನೂರ ಒಂದು. ಸೊ ಇಷ್ಟೊಂದು ಸೀರಿಯಲ್ ಇದೆ. ಸೊ ಈ ಒಂದು ಸೀರಿಯಲ್ ನಂಬರ್ ನೋಡಿದಾಗ ನೀವು ಇದು ಬಂದ್ಬಿಟ್ಟು ರಿಜಿಸ್ಟರ್ ನಂಬರು, ಯಾವುದೇ ರೀತಿ ಒಂದು ಅಪ್ಲಿಕೇಶನ್ ನಂಬರ್ ಇಲ್ಲ. ಸೊ ರಿಜಿಸ್ಟರ್ ನಂಬರ್ ಅಂದಮೇಲೆ ಇವರೆಲ್ಲರೂ ಕೂಡ ಒಂದೇ ಸೆಂಟರ್ನಲ್ಲಿ ಎಕ್ಸಾಮ್ ಬರ್ದಿದ್ದಾರೆ, ಒಂದೇ ಸೆಂಟ್ರು, ಒಂದೇ ಊರು, ಅದಲ್ಲದೆ ಒಂದೇ ರೂಮ್ ಕೂಡ. ಯಾಕಂದ್ರೆ ಸೀರಿಯಲ್ ನಂಬರ್ ಇದೆ, ಸೀರಿಯಲ್ ನಂಬರ್ ಪ್ರಕಾರನೇ ನೀವು ಎಕ್ಸಾಮ್ ನಲ್ಲಿ ಕೂತ್ಕೊಂಡು ಎಕ್ಸಾಮ್ ನ ಬರಿತೀರಾ, ಆಯ್ತಾ? ಸೊ ಥಿಂಕ್ ಮಾಡಿ ಯಾವ ರೀತಿಯಾಗಿ ಸೆಲೆಕ್ಟ್ ಆಗಿದ್ದಾರೆ ಇವರು. ಪರವಾಗಿಲ್ಲ, ಕಾಮನ್ ಆಗಿ ಒಂದು ರೂಮಲ್ಲೋ ಅಥವಾ ಎರಡು ರೂಮಲ್ಲೂ ಈ ರೀತಿಯಾಗಿ ಸೆಲೆಕ್ಟ್ ಆಗ್ಬೋದು. ಇದು ಬಂದ್ಬಿಟ್ಟು ತ್ರೀ ಟು ಸಿಕ್ಸ್ ಫೈವ್ ಹಿಡಿದು ತ್ರೀ ಫೋರ್ ವರ್ಗೂ ಸೆಲೆಕ್ಟ್ ಆಗಿರುವಂತ ಕ್ಯಾಂಡಿಡೇಟ್ಸು. ಓಕೆ, ಒಂದು ನೂರು ಜನ ಕ್ಯಾಂಡಿಡೇಟ್ಸ್ ಅಲ್ಲಿ ಈ ರೀತಿ ಸೆಲೆಕ್ಟ್ ಆಗಿದ್ದಾರೆ. ಸೊ ನಾನು ಇದು ಬಂದ್ಬಿಟ್ಟು ಒಂದು ರೂಮಲ್ಲಿ ಆದ್ರೆ ಒಪ್ಕೊಳ್ಳೋಣ, ಬಟ್ ನಾನು ಸಾಕಷ್ಟು ತೋರಿಸ್ತೇನೆ, ನೋಡ್ತಾ ಇರ್ಬೋದು. ಇವಾಗ ನೆಕ್ಸ್ಟ್ ಇನ್ನೊಂದಿದೆ, ಇಲ್ಲೊಂದು ರೋ ಇದೆ ನೋಡಿ, ಅದಕ್ಕೆ ಸೆಲೆಕ್ಟ್ ಆಗ್ತಾರೆ. ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಮತ್ತೆ ಮೂವತ್ತೆರಡು ನಲವತ್ತೆರಡು ನಲವತ್ತಾರು. ಅದೇಗೆ ಒಂದೇ ರೂಮಿನಲ್ಲಿರುವಂತ ಒಂದೇ ಕಾಲೇಜಿನಲ್ಲಿರುವಂತ ಅಭ್ಯರ್ಥಿಗಳು ಸೆಲೆಕ್ಟ್ ಆಗ್ತಾರೆ. ಸೊ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡ್ಬೇಕು ನೀವು.
ಅವರ ಓ ಎಂ ಆರ್ ಶೀಟ್ನ ತರಿಸ್ಕೊಳ್ಳೋಕೆ ಹೇಳಿ, ಕೆ ಪಿ ಎಸ್ ಸಿ ಅವರಿಗೆ ಪ್ರಶ್ನೆ ಮಾಡಿ. ನೀವು ಬರೀ ಟೆಲಿಗ್ರಾಮ್ನಲ್ಲಿ ಅಥವಾ ಯಾವ್ದಾವ್ದೋ ಬೇರೆ ಬೇರೆ ಈ ಒಂದು ಯೂಟ್ಯೂಬ್ನಲ್ಲಿ ಕೂಡ ನೀವು ಕಮೆಂಟ್ ಮಾಡಿದ್ರೆ ನೋಡೋಕೆ ಹೋಗೋದಿಲ್ಲ ಅವರು. ನಾನು ಕೂಡ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋಗೆ ನಿಮ್ಮ ಏನಾದ್ರೂ ಬೇರೆ ಬೇರೆ ನೀವು ಈ ರೀತಿಯ ಕಂಡು ಬಂದ್ರೆ ಕಮೆಂಟ್ ಮಾಡಿ, ನಾವು ಕೂಡ ಅದನ್ನ ಟ್ವಿಟರ್ನಲ್ಲಿ ಕಮೆಂಟ್ಸ್ ಮಾಡ್ತೀವಿ. ಸೊ ಟ್ವಿಟರ್ನಲ್ಲಿ ಬರೀ ಕಮೆಂಟ್ ಅಲ್ಲ, ಸರ್ಕಾರದ ಒಂದು ಅಧಿಕಾರಿಗಳಿಗೆ ಎಲ್ಲ ಕಾಂಗ್ರೆಸ್, ಬಿಜೆಪಿ ಮತ್ತೆ ಕೆ ಪಿ ಎಸ್ ಸಿ ಅವರಿಗೆ ಟ್ಯಾಗ್ ಮಾಡಿಬಿಟ್ಟು ಪ್ರಶ್ನೆಯನ್ನ ಮಾಡ್ತೀವಿ ನಾವು. ಅಕ್ಷರ ಸಂಘಟನೆಯೊಂದಿಗೆ ಅವರ ಜೊತೆ ಡಿಸ್ಕಸ್ ಮಾಡ್ಬಿಟ್ಟು ಪ್ರಶ್ನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಆಯ್ತಾ? ಸೊ ದಯವಿಟ್ಟು ನೀವು ಕೂಡ ಟೆಲಿಗ್ರಾಮ್ ಈ ಒಂದು ಇನ್ಸ್ಟಾಗ್ರಾಮ್ ಬಿಟ್ಟು ಜಾಸ್ತಿ ಎಕ್ಸ್ ನಲ್ಲಿ ಬನ್ನಿ, ಟ್ವಿಟರ್ ಏನಂತ ಹೇಳ್ತಾರೆ ಅದರಲ್ಲಿ ಬನ್ನಿ, ಸರ್ಕಾರಿಗಳಿಗೆ ಪ್ರಶ್ನೆ ಮಾಡಿ. ಮತ್ತೊಂದು ಲಿಸ್ಟ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು, ನಲವತ್ತೊಂದು, ನಲವತ್ಮೂರು, ನಲವತ್ನಾಲ್ಕು, ನಲವತ್ತಾರು, ಐವತ್ತೊಂದು, ಅರವತ್ತು. ಅದೇ ಒಂದೇ ಕಾಲೇಜಿನಲ್ಲಿರುವಂತ ಒಂದೇ ರೂಮ್ ನಲ್ಲಿರುವಂತ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ತಾರೆ. ಒಂದೇ ಕಾಲೇಜು ಅಥವಾ ಒಂದೇ ಊರಲ್ಲಿರೋ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ಲಿ, ಬೇಡ ಅನ್ನಲ್ಲ. ಅದೇ ರೀ ಒಂದೇ ರೂಮ್ ನಲ್ಲಿರುವಂತ ಹತ್ತತ್ತು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ತಾರೆ, ಅದು ಸೀರಿಯಲ್ ವೈಸು. ಇದು ಪ್ರಶ್ನೆ ಆಗಿದೆ. ಮತ್ತೆ ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಾಕಷ್ಟು ಎಕ್ಸಾಂಪಲ್ಸ್ ಗಳಿದೆ, ತೋರಿಸ್ತಾ ಹೋದ್ರೆ ಮುಗ್ ಮುಗಿಯೋದಿಲ್ಲ. ಕೆಲವೊಂದು ಸ್ಟ್ರೈಕ್ ಕೂಡ ಕೊಡ್ಬೋದು, ನಮ್ಗೆ ಹೇಳಕ್ಕಾಗಲ್ಲ, ಈ ರೀತಿಯಾಗಿ ತೋರಿಸೋ ಹಾಗಿಲ್ಲ ನಾವು ಯೂಟ್ಯೂಬ್ ಅಲ್ಲಿ ಕೆಲವೊಂದು. ಬಟ್ ಆದ್ರೂ ಕೂಡ ಈ ಒಂದು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕನ್ನೋ ಕಾರಣದಿಂದ ಈ ಒಂದು ವಿಡಿಯೋನ ನಾವು ಮಾಡಿದ್ದೀವಿ. ಸೊ I hope ನಿಮ್ಗೆ ಕೆ ಪಿ ಎಸ್ ಸಿ ಯಲ್ಲಿರುವ ಒಂದು ಭ್ರಷ್ಟಾಚಾರ, ಏನು ಸ್ಕ್ಯಾಮ್ ನಡೀತಿದೆ, ಇದನ್ನ ನಾವು ಹಗಲು ದರೋಡೆ ಅಂತ ಕೂಡ ಹೇಳ್ಬೋದು. ಸೊ ಎಲ್ರಿಗೂ ಗೊತ್ತೇ ಇದೆ, ಬಟ್ ಪ್ರಶ್ನೆ ಮಾಡೋರು ಯಾರಿಲ್ಲ. ಯಾಕಂದ್ರೆ ಅಭ್ಯರ್ಥಿಗಳು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ಸೊ ನಾಳೆ ನಾವು ನಮ್ಮ ಮೇಲೆ ಏನಾದ್ರು ಕೇಸ್ ಆದ್ರೆ ಮುಂದೆ ಸಿಗೋ ಯಾವ್ದಾದ್ರು ಜಾಬ್ಗೆ ನಮ್ಗೆ ತೊಂದರೆ ಆಗುತ್ತೆ ಅಂತ. ಮುಂದೆ ಸಿಗುವಂತ ಜಾಬ್ಗಳು ಪ್ರತಿಯೊಂದು ಕೂಡ ಬರೀ ದುಡ್ಡಲ್ಲೇ ಸೇಲ್ ಆಗ್ತವೆ, ಓಪನ್ ಆಗಿ ಗೊತ್ತಾಗ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ನೀವು ಇವಾಗಿಂದಲೇ ಪ್ರಶ್ನೆ ಮಾಡ್ತಾ ಹೋದ್ರೆ ಖಂಡಿತ ನಿಮ್ಮ ಸರ್ಕಾರಿ ನೌಕರಿ ಕನಸು ಆದಷ್ಟು ಬೇಗ ಈಡೇರಬಹುದು ಅಂತ ನಾನು ಹೇಳಬಲ್ಲೆ. ಸೊ I hope ಈ ಒಂದು ಭ್ರಷ್ಟಾಚಾರದ ಒಂದು ವಿಡಿಯೋ ನಿಮ್ಗೆ ಇಷ್ಟ ಅಂತೂ ಆಗಲ್ಲ, ಇನ್ಫಾರ್ಮೇಶನ್ ನಿಮ್ಗೆ ತಿಳಿಸ್ಬೇಕಿತ್ತು, ತಿಳಿಸಿದ್ದೀನಿ. ಸೊ ಆ ಒಂದು ಕಾರಣಕ್ಕೆ ಈ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.